ಒಂದೇ ಕುಟುಂಬದಲ್ಲಿ ಸರಣಿ ಸಾವು ಕಂಡು ಇಡೀ ಊರಿಗೆ ಊರೇ ಬೆಚ್ಚಿ ಬಿದ್ದಿರುವಂತಹ ಘಟನೆ ಜರುಗಿದೆ. ವರ್ಷಕ್ಕೆ ಒಬ್ಬರಂತೆ ಅದೇ ಕುಟುಂಬದಲ್ಲಿ 5-6 ವರ್ಷದಲ್ಲಿ ನಾಲ್ಕೈದು ಮಂದಿ ಸಾವನ್ನಪ್ಪಿದ್ದು ಗ್ರಾಮದ ಜನರನ್ನ ಬೆಚ್ಚಿ ಬೀಳಿಸಿದೆ. ಹೌದು, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಮರ್ಲಹಳ್ಳಿ ಗ್ರಾಮದ ಕೆಳಗಳಟ್ಟಿ ಓಣಿಯಲ್ಲಿ ಈ ಒಂದು ಘಟನೆ ಜರುಗಿದೆ. ಗ್ರಾಮದ ಗಂಟ್ಲಯ್ಯ ಎಂಬುವವರ ಕುಟುಂಬದಲ್ಲಿ ಈ ಒಂದು ಸರಣಿ ಸಾವು ಸಂಭವಿಸಿದ್ದು, ಸೀರಿಯಲ್ ಸಾವು ಕಂಡು ಸುತ್ತಮುತ್ತಲಿನ ಮನೆಯ ಜನರು ಕೂಡ ಆತಂಕಕ್ಕೆ ಒಳಗಾಗಿ ಮನೆಗಳನ್ನ ಖಾಲಿ ಮಾಡಿದ್ದಾರೆ. ಇನ್ನು ಇದೇ ಶನಿವಾರ ಕೂಡ ಗಂಟ್ಲಯ್ಯ ಅವರ ಪುತ್ರಿ 14 ವರ್ಷದ ಬಾಲಕಿ ಪ್ರೀತಿಯವರು ಕೂಡ ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಸೂಸೈಡ್ ಮಾಡಿಕೊಂಡಿದ್ದಾರೆ. ಇದು ಕೂಡ ಏರಿಯಾದ ಜನರನ್ನ ಮತ್ತಷ್ಟು ನಿದ್ದೆಗೆಡಿಸಿದ್ದು, ಅಲ್ಲದೆ ಪ್ರೀತಿ ಸಾವನ್ನಪ್ಪುತ್ತಿದ್ದಂತೆ ಪೊಲೀಸರಿಗೂ ಕೂಡ ಮಾಹಿತಿಯನ್ನ ನೀಡದೆ ಪೋಷಕರು ಜಮೀನಿನಲ್ಲಿಯೇ ಮೃತದೇಹವನ್ನ ಅಂತ್ಯಕ್ರಿಯೆ ಮಾಡಿದ್ದರು.
ಸರ್, ನಾನು ಬೆಳಿಗ್ಗೆ 6 ಗಂಟೆಗೆ ಮನೆ ಬಿಟ್ಟು ಬೇಟೆ ತರಕ್ಕಂತ ಹೋಗಿದ್ದೆ ಸರ್ ರಾಂಪುರಕ್ಕೆ. ನಮ್ಮ ತಂದೆ ತಾಯಿ ಇಬ್ಬರು ಕೆಲ್ಸಕ್ಕೆ ಹೋಗಿದ್ದರು. ನಾನು ಬೇಟೆ ಹಾಕೊಂಡು ಬಂದು 10 ಗಂಟೆಗೆಲ್ಲ ಮನೆ ಬಂದು ನೋಡಿದೆ, ನಮ್ಮ ಪಾಪ ಇರಲಿಲ್ಲ. ನನ್ನ ತಂಗಿ ಬಾತ್ರೂಮ್ಗೆ ಹೋಗಿರಂತ ಹೇಳಿದ್ರು ಸರ್. ನಾನು ಕುರಿನ ಓತ್ ಮರಿನ ಇಟ್ಕೊಂಡು ಮೇಕೆ ಮೇಯ್ಸೋಕಂತ ಹೋಗಿದ್ದೆ ಸರ್. 3:30 4 ಗಂಟೆ ಆಗಿತ್ತು ಸರ್. ಬರೋ ತಟ್ಟಿಗೆ ನನ್ನ ತಂಗಿ ನೇಣು ಹಾಕೊಂಡಿದ್ಲು. ನಾನೇ ಸರ್ ಮರ ನೋಡ್ಕೊಂಡಿರೋದು. ನಾನು, ನಮ್ಮ ಮಾವ, ನಮ್ಮ ಅತ್ತೆ, ಅದು ಮೂರೇ ಕೊಯ್ಕೊಂಡು ಕೊಯ್ದು ಸೀರೆನ ಕೆಳಗೆ ಇಳಿಸಿದ್ವಿ ಸರ್ ನಮ್ಮ ಮೂವರೇ. ಈ ಪೊಲೀಸರಿಗೆ ಹೇಳ್ಬೇಕಾಗಿತ್ತು ಸರ್, ಅವರಿಗೆ ಗೊತ್ತಿದ್ದಿಲ್ಲ, ನಾವು ಓದಿದ್ದಿಲ್ಲ, ನಮ್ಗೆ ಗೊತ್ತಿದ್ದಿಲ್ಲ ಸರ್, ಅದಕ್ಕೆ ಹೇಳಿಲ್ಲ. 6:45 ಹಿಂಗೆ ಮಣ್ಣು ಮಾಡಿದ್ವಿ ಸರ್ ನಮ್ಮ ತಂಗಿನ.
ಎಲ್ಲಿ ಮಣ್ಣು?
ಸರ್, ಇಲ್ಲೇ ಹೊಲದಲ್ಲೇ ಮಣ್ಣು ಮಾಡಿದ್ವಿ ಸರ್.
ಆಮೇಲೆ ಏನಾಯಿತು?
ಆಮೇಲೆ ಪೊಲೀಸರು ಬಂದು ಹಿಂಗೆ ಮಾಹಿತಿ ಕೊಟ್ಟರು, ನಮ್ಗೆ ಹಿಂಗೆ ತಿಳಿಸ್ಬೇಕಾಗಿತ್ತು, ಹಂಗೆ ಹಿಂಗೆ ಅಂತ ಹೇಳಿ ಸರ್. ನಾವು ಓದಿಲ್ಲ ಸರ್, ಎಜುಕೇಷನ್ ಮಾಡಿದ್ದಿಲ್ಲ, ಅದಕ್ಕೆ ಗೊತ್ತಿದ್ದಿಲ್ಲ ಸರ್, ಅದಕ್ಕೆ ಹೇಳಿಲ್ಲ ಸರ್ ಅಂತೇಳಿ ಇವಾಗ ಬಂದು ಪೋಸ್ಟ್ ಮಾರ್ಟಮ್ ಮಾಡ್ತಾರಂತ ಸರ್.
ಗೊತ್ತಿಲ್ಲ
ಸರ್, ಗೊತ್ತಿಲ್ಲ ಸರ್. ನಾವು ಒಂದೇಟು ಹೊಡೆದಿದ್ದಲ್ಲ ಮನೆಯಾಗ ಅಲ್ಲಿ. ನಾವು ಚೆನ್ನಾಗೇ ನೋಡ್ಕೊಂಡಿದ್ವಿ ಸರ್, ಆದರೂ ನೇಣು ಹಾಕೊಂಡಿದ್ವಿ ಸರ್. ನಮ್ಮ ತಂಗಿ ಏನು ಕಡಿಮೆ ಮಾಡಿಲ್ಲ ಸರ್.
ಇನ್ನಿಲ್ಲ. ಏನು ಓದ್ತಿದ್ಲು?
ಸರ್, 7ನೇ ಕ್ಲಾಸ್ ಓದ್ತಿದ್ಲು ಸರ್.
ಹ್ಞೂ.
7ನೇ ಕ್ಲಾಸ್ ಹೋಗಿ ಕೈ ಬಿಟ್ಟಿದ್ಲು ಸರ್.
ಹ್ಞೂ.
ಮನೆಗೆ ಇದ್ಲು ಸರ್.
ಹ್ಞೂ.
ಊಟ ಮಾಡ್ತಿದ್ಲು, ಅನ್ನ ಮುದ್ದೆ ಮಾಡ್ತಿದ್ಲು, ಮೊಸರು ಕಳ್ಸಿದ್ಲು ಸರ್ ಅಷ್ಟೇ.
ಹ್ಞೂ. ಹ್ಞೂ.
ಕೆಲ್ಸಕ್ಕೆ ಮೊದಲು ನಾವು ಕಳಿಸಿದ್ದಿಲ್ಲ ಸರ್, ಮನೆಗೆ ಇರ್ತಿದ್ಲು ಆ ಹುಡುಗಿ.
ಹ್ಞೂ.
ಇನ್ನು ಸೂಸೈಡ್ ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಮೊಳಕಾಲ್ಮೂರು ಪೊಲೀಸರು ಮೃತದೇಹವನ್ನ ಹೊರತೆಗೆದು ಮರಣೋತ್ತರ ಪರೀಕ್ಷೆಯನ್ನು ಕೂಡ ನಡೆಸಿದ್ದಾರೆ. ಇನ್ನು ಬಾಲಕಿ ಪ್ರೀತಿ ಸಾವಿನಿಂದ ಆಘಾತಕ್ಕೆ ಒಳಗಾಗಿರುವಂತಹ ಪೋಷಕರು ಕೂಡ ಮನೆಗೆ ಬೀಗ ಜಡಿದು ತೋಟದ ಮನೆ ಸೇರಿದ್ದಾರೆ. ಅಲ್ಲದೆ ಈ ಹಿಂದೆಯೂ ಕೂಡ ಬಾಲಕಿಯ ದೊಡ್ಡಪ್ಪ ಗೋಪಾಲಪ್ಪ ಎಂಬಾತ ವರ್ಷದ ಹಿಂದೆ ಸಾವನ್ನಪ್ಪಿದ್ದ. ಅಷ್ಟೇ ಅಲ್ಲದೆ 3 ವರ್ಷಗಳ ಹಿಂದೆ ಮತ್ತೊಬ್ಬ ದೊಡ್ಡಪ್ಪ ಪಾಪರಾಯ ಎಂಬಾತ ಸಾವನ್ನಪ್ಪಿದ್ದ. 5-6 ವರ್ಷಗಳ ಹಿಂದೆ ಅಜ್ಜಿ ಸೂರಮ್ಮ ಕೂಡ ಅದೇ ಮನೆಯಲ್ಲಿ ಸಾವನ್ನಪ್ಪಿದ್ದರು. ಇನ್ನು 4 ವರ್ಷಗಳ ಹಿಂದೆಯೇ ಸಹೋದರ ಮಂಜುನಾಥ್ ಕೂಡ ಈ ಒಂದು ಸಾವನ್ನಪ್ಪಿದ್ದು, ಇಡೀ ಈ ಒಂದು ಸರಣಿ ಸಾವು ಆ ಒಂದು ಕುಟುಂಬದ ನಿದ್ದೆಗೆಡಿಸಿದೆ. ಅಷ್ಟೇ ಅಲ್ಲದೆ ಎಲ್ಲ ಘಟನೆಗಳಿಂದ ಬೇಸತ್ತು ಹೋಗಿರುವ ಈ ಏರಿಯಾದ ಜನರು ಕೂಡ ಆತಂಕಕ್ಕೆ ಒಳಗಾಗಿದ್ದು, ಈ ಒಂದು ಸುತ್ತಮುತ್ತಲಿನ ಮನೆಗಳನ್ನ ಖಾಲಿ ಮಾಡಿಕೊಂಡು ಬೇರೆ ಕಡೆಗೆ ಶಿಫ್ಟ್ ಆಗಿದ್ದಾರೆ.
ಸರ, ನಮ್ಮ ಹೆಸರು ತಿಪ್ಪೇಶ್ ಅಂತೇಳಿ. ನನಗೆ ಅಕ್ಕ ತಂಗಿನ ನಾಲ್ಕು ಜನ, ಒಂದು ತಂಗಿ, ತಂಗಿ ಮಗಳು, ನಾನು ಸೋದರ ಮಾವ. ಅವು ಓದ್ತಿದ್ಲು ಹುಡುಗಿ. ಅಲ್ಲೇ ನಾನು ಹೇಳಿದೆ ಅವ್ರಿಗೆ, ಈ ಮನೆ ಸರಿ ಇಲ್ಲಮ್ಮ. ಅಲ್ಲಿ ನಾಲ್ಕೈದು ಜನ ಸ್ಪಾಟಲ್ಲೇ ಹೋಗಿದ್ದಾರೆ. ನಮ್ಮ ದೊಡ್ಡಪ್ಪ, ನನ್ನ ಅಳಿಯ, ನನ್ನ ಸೊಸೆ, ತಿರ್ಗಿ ನಮ್ಮ ಸಂಬಂಧಿಕರೊಂದು ಇಬ್ಬರು ಹೋಗಿದ್ದಾರೆ. ಆ ವಾತಾವರಣ ಸರಿ ಇಲ್ಲ ಸರ, ಆ ಥರ ಆಗಿಬಿಟ್ಟಿದೆ.
ಏನ?
ಅಲ್ಲಿ ಏನಾಗಿದೆ ಅಂತಂದರೆ, ಅಲ್ಲಿ ಮನೆಗಳ ಅಕ್ಕಪಕ್ಕದಲ್ಲಿ ಒಂದು 10 ಮನೆ 15 ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ.
ಯಾಕಿದೆ ಹಿಂಗೆ?
ಎದ್ರಕೊಂಡಿದ್ದಾರೆ ಸರ್, ಇವ್ ಭಯ.
ಹ್ಞೂ.
ನಾನು ಆ ಮನೆ ಬಿಡು ಅಂತಂದು ಹೇಳಿದೆ. ಇವ್ರಿಗೆ ಸ್ವಲ್ಪ ಓದಿಲ್ಲ, ಇಂಟ್ರೆಸ್ಟ್ ಏನೇನಿಲ್ಲ. ಈ ಥರ ಅಲ್ಲಿ ಹೋದ ತಕ್ಷಣ ಹಂಗೆ ಆಗುತ್ತೆ ಸರ್. ಹಂಗಾದ ತಕ್ಷಣ ಈ ನಮ್ಮ ಸೊಸೆ ಆ ಥರ ಮಾಡ್ಕೊಂಡಿದ್ದಾಳೆ. ನಾನು ಒಂದು ಮಾತು ಹೇಳಿದೆ ಇವ್ರಿಗೆ, ಏನನ್ನ ಇದು ಮಾಡಿಬಿಡ್ರಿ ಅಂದ್ರೆ ಅಂತಂದು ಹೇಳಿದೆ. ಇಲ್ಲಿ ಬಿಡೋ ಮಾಮೂಲ, ಹುಡುಗಿ ಇರೋದು ಒಬ್ಬ ಮಗ ಒಬ್ಬ ಮಗಳು ಅಂತಂದು ಇದು ಮಾಡಿದ್ರು. ಮಣ್ಣು ಮಾಡಿದ್ರು ಸರ್. ಇವಾಗ ಏನೋ ಬಂದು ಬರ್ತದೆ ಅಂತಂತ ಹೇಳ್ತಿದ್ದಾರೆ.
ಹ್ಞೂ.
ಬಂದು ಪೋಸ್ಟ್ ಮಾರ್ಟಮ್ ಅದು ಇದು ಅಂತಂದು ಹೇಳ್ತಾ ಇದ್ದಾರೆ. ಸ್ವಲ್ಪ ಅದನ್ನು ಇದು ಮಾಡಿದ್ರೆ ಸ್ವಲ್ಪ ಒಳ್ಳೇದು.
ಇಲ್ಲೂರು.
ಹೌದು ಸರ್, ಇವರು ಅಷ್ಟು ಮೆಂಡು ಇಲ್ಲ ಸರ್, ಅವ್ರಿಗೆ ಓದಿಲ್ಲ.
ಹ್ಞೂ.
ನಾನೊಬ್ಬನೇ ಅದರಲ್ಲಿ ಸ್ವಲ್ಪ ಓದಿದ್ದೆ. ನಾನು ಒಂದು ಮಾತು ತಿಳಿಸ್ತೀನಿ ಏನಾದರೂ, ಏ ಇಲ್ಲಪ್ಪ, ಅದಕ್ಕೋಸ್ಕರ ತೋಟದಲ್ಲೇ ಮಣ್ಣು ಮಾಡಿದ್ದಾರೆ.
ಹ್ಞೂ.
ಅವರು ಬರ್ತೀವಿ, ಹಿಂಗೆ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂತಂದು ಹೇಳಿದ್ದಾರೆ. ಅದು ಮಾಡಿದ್ದಾರೆ ಸರ್.
ಇದರತ್ತ.
ಒಂದು 10 15 ಮನೆ ಖಾಲಿ ಮಾಡಿದ್ದಾರೆ ಸರ್.
ಯಾಕೆ?
ಯಾಕಂದರೆ ಅಲ್ಲಿ ವಾತಾವರಣ ಚೆನ್ನಾಗಿಲ್ಲ ಸರ್.
ಏನಾಗ್ತಿದೆ?
ಆ 10-11 ವರ್ಷ ಹುಡುಗರು ಕೂಡ ಮಕ್ಕಂಡಾಗ ರಾತ್ರಿ 1 ಗಂಟೆಗೆ ಹೋಗಿ ಕೆದರ್ತಾ ಇದ್ದಾರೆ ಸರ್.
ಏನು ಕೆದರ್ತಾರೆ?
ಅವ್ರಿಗೆ ಏನಾಗುತ್ತೋ ನಮಗೆ ಗೊತ್ತಿಲ್ಲ ಸರ್.
ಹ್ಞೂ.
ಆ ಮಕ್ಕಳೆಲ್ಲ ಅಲ್ಲಿ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ನನ್ನ ಮಗ ಹಿಂಗೆ ಮಾಡ್ತಾ ಇದ್ದಾನೆ ರಾತ್ರಿಗೆ, ಅದಕ್ಕೆ ಅದು ಮನೆ ಆ ಜಾಗನೇ ಸರಿ ಇಲ್ಲ ಅಂತಂದು ಎಲ್ಲ ಬಿಟ್ಟು ಬೇರೆ ಕಡೆಗೆ ಇದ್ದಾರೆ ಸರ್. ಇವ್ರಿಗೆ ಹೇಳಿದ್ದೀನಿ, ಬಿಡ್ರಮ್ಮ ಜಾಗ ಸರಿ ಇಲ್ಲ ಅಂತ. ನನ್ನ ಅಳಿಯ ಅದೇ ಥರ ಅದು, ನಮ್ಮ ಮಾಮ ಅಕ್ಕ ದೊಡ್ಡ ಅಕ್ಕನ ಗಂಡ ಅದೇ ಥರ ಅದು. ತಿರ್ಗಿ ಪಕ್ಕಿಲ್ ಒಂದು ಎರಡು ಹಂಗಾದ. ಇವಾಗ ನಮ್ಮ ಸೊಸೆ ಇದೊಂದು ಒಂದು 5 6 ಹಿಂಗೆ ಇದೇ ಥರ.
ಅಲ್ಲೇ ಒಂದೇ ಮನೆ ಹತ್ರ?
ಒಂದೇ ಮನೆ.
ಏನಕ್ಕೆ ಕಾರಣ ಏನಿರ್ಬೋದು?
ಅದು ಏನಂಬುದು ಗೊತ್ತಾಗುತ್ತೆ ಸರ್.
ಹ್ಞೂ.
ಸ್ವಲ್ಪ ಏನೋ ಒಂದು ಪೇತ ಇದೆ ಐತೆ ಸರ್ ಅಲ್ಲಿ.
ವಾಸ್ತು ಪ್ರಕಾರ.
ಹಾಂ
ಹ್ಞೂ ಹ್ಞೂ. ಹಾಂ, ಈಗ ಏನು?
ಹಾಂ, ಇದೇ ವಿಚಾರ ಸರ್. ನೀನು ಮೊದಲಳೆನ್ನ ಕೇಳಲ್ಲಿ, ನೀವು ಯಾರನ್ನ ಕೇಳ್ರಿ, ಯಾಕೆ ಮನೆಗಳು ಖಾಲಿ ಮಾಡಿದಾರೆ ಅಂದ್ರೆ ಅವರೇ ಹೇಳ್ತಾರೆ ಸರ್.
ಹ್ಞೂ. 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 ಏನಲ್ಲೊಂಥರ ಭೀತಿ ಇದೆಯಾ ಹೆಂಗೆ?
ಹ್ಞೂ ಸರ್.
ಏನಿದೆ?
ಅದು ಏನು ಸರ್, ನಾವು ಅದು ಅವ್ರಿಗೆ ಗೊತ್ತಾಗುತ್ತೆ ಸರ್.
ಹ್ಞೂ.
ನಾವು ಅವಾಗ ತಂದೆ ತಾಯಿಗಳು ಮನೆಯಲ್ಲಿರ್ತಾರ, ಅವರು ನನ್ನ ಮಗ ರಾತ್ರಿ 1 ಗಂಟೆಯಾಗಿ ಹಿಂಗೆ ಹೋಗಿ ಕೆದರ್ತಾ ಇದ್ದಾನೆ ಏನೇನೋ ಅಂತ.
ಏನಕ್ಕೆ?